ನೀನೇನು ಆಗರ್ಭ ಶ್ರೀಮಂತನ ಅಂತ ಹೇಳೋದಕ್ಕೆ ಸಾಮಾನ್ಯವಾಗಿ ನೀನೇನು ಅಂಬಾನಿ ಮಗನ ಅಂತ ಹೇಳೋ ವಾಡಿಕೆ ಇದೆ. ಅಂಬಾನಿ ಮಗ ಅಂದ್ರೆ ಆಗರ್ಭ ಶ್ರೀಮಂತ ಅಂತ ಅರ್ಥ. ನಾವೆಲ್ಲರೂ ಹಾಗೆ ಭಾವಿಸೋಕೆ ಕಾರಣನೂ ಇದೆ. ಯಾಕಂದ್ರೆ ಅಂಬಾನಿ ಭಾರತದ ಅತಿ ದೊಡ್ಡ ಶ್ರೀಮಂತ, ಜಗತ್ತಿನ ಅತಿರಥ ಮಹಾರಥಿಗಳಲ್ಲಿ ಅಂಬಾನಿ ಕೂಡ ಒಬ್ರು. ಯಾಕಂದ್ರೆ ಅಂಬಾನಿಗೆ ಹಣ ಅಂದ್ರೆ ಲೆಕ್ಕಕ್ಕೆ ಇಲ್ಲ, ಕೋಟಿ ಕೋಟಿ ಹಣವನ್ನ ಪೈಸೆಗಳ ರೀತಿ ಖರ್ಚು ಮಾಡ್ತಾರೆ. ಇಂತಹ ಅಂಬಾನಿಗೆ ಹಣ ಅಂದ್ರೆ ಲೆಕ್ಕಕ್ಕಿಲ್ಲ ಅನ್ನುವಂಥ ಒಂದು ಅಂಬ ಅಂಬಾನಿಯವ್ರಿಗೆ ತಮ್ಮ ಮಗನ ಮದುವೆಯಲ್ಲಿ ಅವರು ಕಣ್ಣೀರು ಹಾಕ್ತಾರೆ. ಅಂಬಾನಿಯವರು ಕಣ್ಣೀರು ಇಟ್ಟಿದ್ದು ಯಾಕೆ ಅಂತ ನೋಡೋದಾದ್ರೆ, ಅವರ ಮೂರನೇ ಮಗ ಅಂದ್ರೆ ಅವರ ಮೂರು ಮಕ್ಕಳಲ್ಲಿ ಮೂರನೆಯ ಅಂದ್ರೆ ಕಿರಿಯ ಮಗನಾದ Anant Ambani ಮಾತಿಗೆ mukeshambani ಕಣ್ಣೀರು ಹಾಕ್ತಾರೆ. ಅಂತಹ ಮಾತಾದರೂ Anant Ambani ಏನು ಹೇಳಿದ್ರು ಅಂದ್ರೆ, ನೀವೆಲ್ಲ ಅಂದ್ಕೊಂಡ ಹಾಗೆ ನನ್ನ ಬದುಕು ಹೂವಿನ ಹಾಸಿಗೆ ಆಗಿರಲಿಲ್ಲ. ನನ್ನ ಬದುಕಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನಾನು ಕಂಡಿದ್ದೇನೆ, ಸಾಕಷ್ಟು ನೋವುಗಳನ್ನು ಅನುಭವಿಸಿದ್ದೇನೆ. ನಾನು ಅನುಭವಿಸಿದಂತಹ ಆರೋಗ್ಯ ಸಮಸ್ಯೆ ಇದೆಯಲ್ಲ, ಇದನ್ನು ಹೇಳಿದ್ರೆ ಕಣ್ಣೀರು ಬರುತ್ತೆ. ಇಂತಹ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ನನ್ನ ತಂದೆ ತಾಯಿ ಅದನ್ನು ಯಾವತ್ತೂ ಫೀಲ್ ಆಗೋಕೆ ಬಿಡಲಿಲ್ಲ ಅಂತ Anant Ambani ಹೇಳ್ತಾರೆ. ಮಗನ ಇಂತಹ ಭಾವುಕ ಮಾತುಗಳನ್ನು ಕೇಳುತ್ತಲೇ ಇದ್ದ mukeshambani ಕಣ್ಣೀರು ಹಾಕಿದ್ರು. ಹಾಗಾದ್ರೆ Anant Ambani ಅವ್ರಿಗೆ ಏನಾಯಿತು? ಅವರು ಅಷ್ಟೊಂದು ದಪ್ಪ ಇರೋದಾದರೂ ಯಾಕೆ? Anant Ambani ಮದುವೆ ಆಗ್ತಿರುವ ಈ ಸುಂದರಿ Anant Ambani ಯ ಕೈ ಹಿಡಿಯಲು ಆ ಮುಖ್ಯ ಕಾರಣವಾದರೂ ಏನು? ಈ ವಿಷಯದ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. Mukesh Ambani, Ambani group of ಕಂಪನಿಯ ಒಡೆಯ. ಇಂತಹ ಮುಖೇಶ್ ಅಂಬಾನಿಗೆ ಮೂರು ಜನ ಮಕ್ಕಳು. ಇವರಲ್ಲಿ ಕೊನೆಯವರೇ Anant Ambani. Anant Ambani ಅವರು ವಿದೇಶದಲ್ಲಿ ಓದ್ಕೊಂಡು ಬಂದು ಸದ್ಯಕ್ಕೆ ಬಿಸ್ನೆಸ್ನಲ್ಲಿ ತಮ್ಮ ತಂದೆ ತಾಯಿಗೆ ಸಹಾಯ ಮಾಡ್ತಾರೆ. ಅಂಬಾನಿ ಕಂಪನಿಯ ಹಲವಾರು ವ್ಯವಹಾರಗಳನ್ನ Anant Ambani ಅವರೇ ನೋಡ್ಕೊಳ್ತಾ ಇದ್ದಾರೆ. ಆದರೆ Anant Ambani ಜಗತ್ತಿನ ಇಷ್ಟು ದೊಡ್ಡ ಶ್ರೀಮಂತನ ಮಗನಾದರೂ ಕೂಡ ಸುಖವಾಗಿಲ್ಲ, ನೆಮ್ಮದಿಯಾಗಿಲ್ಲ. ಅವರು ನಮ್ಮ ನಿಮ್ಮಂತೆ ಸಂತೋಷದಿಂದ ಒಂದು ದಿನವೂ ಸಮಯ ಕಳೆದಿಲ್ಲ. ಯಾಕಂದ್ರೆ ಅವರಿಗೆ ಅಂತಹದೊಂದು ಕಾಯಿಲೆ ಬಾಧಿಸ್ತಾ ಇದೆ. ನಿಮಗೆಲ್ಲ ಗೊತ್ತಿರಬಹುದು, ಇತ್ತೀಚೆಗೆ Anant Ambani ಎಂಗೇಜ್ಮೆಂಟ್ ಫೋಟೋಸ್ಗಳು ಹರಿದಾಡಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ತಾನು ಪ್ರೀತಿಸಿದ ಹುಡುಗಿಯ ಜೊತೆ Anant Ambani ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರು. ಈ ವೇಳೆ ಆ ಫೋಟೋಸ್ಗಳನ್ನು ನೋಡಿದ ಜನರು ಅತ್ಯಂತ ಸುಂದರ ಯುವತಿಯ ಪಕ್ಕದಲ್ಲಿ Anant Ambani ನೋಡ್ಬಿಟ್ಟು ದುಡ್ಡಿದ್ರೆ ಜಗತ್ತಲ್ಲಿ ಏನು ಬೇಕಾದರೂ ಆಗುತ್ತೆ ಅಂತ ಹೇಳಿದ್ರು. ಯಾಕಂದರೆ ಇಷ್ಟೊಂದು ಚಂದದ ಹುಡುಗಿಯನ್ನ ಮದುವೆ ಆಗಲಿಕ್ಕೆ ಕಾರಣ ಅವರ ಬಳಿ ಇರುವ ದುಡ್ಡು ಅಂತ ಹೇಳಿ ಜನ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರು, ಟ್ರೋಲ್ ಪೇಜ್ಗಳು ಟ್ರೋಲ್ ಮಾಡಿದ್ರು. ಆದರೆ ಅಲ್ಲಿದ್ದ ಅಸಲಿ ಕಥೆಯೇ ಬೇರೆ. ಹಾಗಾದ್ರೆ ಅಸಲಿ ಕತೆ ಏನು ಅಂತ ಹೇಳ್ತೀವಿ ಕೇಳಿ. Anant Ambani ಚಿಕ್ಕ ವಯಸ್ಸಿನಿಂದಲೂ ಕೆಲವೊಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ತಂದೆಯ ಬಳಿ ಎಷ್ಟೇ ಹಣ ಇದ್ರೂ ಕೂಡ ಮಗನ ಆರೋಗ್ಯವನ್ನು ಸುಧಾರಿಸುವಲ್ಲಿ ಆ ಹಣ ಉಪಯೋಗಕ್ಕೆ ಬರಲಿಲ್ಲ. ಅಂಬಾನಿ ಮಗ Anant Ambani ಗೆ ಅಸ್ತಮಾ ಸಮಸ್ಯೆ ಚಿಕ್ಕ ವಯಸ್ಸಿನಲ್ಲೂ ಇತ್ತು. ಈ ಅಸ್ತಮಾ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸಾಕಷ್ಟು ಸ್ಟಿರಾಯ್ಡ್ಸ್ಗಳನ್ನು ಕೊಡಬೇಕಾಗಿತ್ತು. ಇದರಿಂದಾಗಿ ಮಗನ ದೇಹ ವಿಪರೀತವಾಗಿ ಊದ್ಕೊಳ್ಳೋದಕ್ಕೆ ಆರಂಭವಾಗುತ್ತೆ. ಅದು ಎಷ್ಟರ ಮಟ್ಟಿಗೆ ದಪ್ಪವಾದರು ಅಂದರೆ ಈ ಹುಡುಗ ಬರೋಬ್ಬರಿ ಇನ್ನೂರ ಎಂಟು ಕೆ ಜಿವರೆಗೂ ಬೆಳೆದ್ರು. ದಾರಿಯಲ್ಲಿ ಇವರು ಹೋಗ್ತಾ ಇದ್ರೆ ಅಕ್ಕಪಕ್ಕದಲ್ಲಿ ಹೋಗೋರು ಕೂಡ ಒಂದು ಕ್ಷಣ ಇವರನ್ನ ನೋಡಿ ಅಬ್ಬಾ ಅನ್ನುವಂತೆ ಇವರ ದೇಹ.
ಆಯಿತು.
ಇದರಿಂದ ಅನಂತ್ ಅವ್ರಿಗೂ ಕೂಡ ಸಾಕಷ್ಟು ಮುಜುಗರ ಆಗಿತ್ತು. ಒಮ್ಮೆ ನೂರ ಎಂಟು ಕೆ ಜಿ ತೂಕವನ್ನು ಇಳಿಸ್ಕೊಂಡಿದ್ರು. ಅವರು ಯಾವುದೇ ರೀತಿಯ ಆಪರೇಷನ್ ಮಾಡಿಸ್ಕೊಂಡಿರಲಿಲ್ಲ, ಕೇವಲ ಡಯೆಟ್ ಮೂಲಕ ಈ ತೂಕವನ್ನು ಇಳಿಸ್ಕೊಂಡಿದ್ರು. ಆಗ Anant Ambani ಅವರು ಎಲ್ಲರಂತೆ ಸಾಮಾನ್ಯವಾಗಿ ನೋಡೋದಕ್ಕೆ ಕಾಣ್ತಾ ಇದ್ರು. ಆದರೆ ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಮ್ಮ ಎಂಗೇಜ್ಮೆಂಟ್ ಫೋಟೋಸ್ಗಳನ್ನು ರಿಲೀಸ್ ಮಾಡಿದ್ರು, ಮತ್ತೆ ಆ ಎಂಗೇಜ್ಮೆಂಟ್ ಫೋಟೋದಲ್ಲಿ ತೆಡೂತಿಯಾಗಿದ್ರು. ಯಾಕಂದ್ರೆ ಅವರಿಗೆ ಮತ್ತೆ ಅನಾರೋಗ್ಯ ಶುರುವಾಗಿತ್ತು. ಈ ಫೋಟೋಸ್ಗಳನ್ನು ನೋಡಿದ ಜನರು ಎಂತಹ ಹುಡುಗಿಗೆ ಎಂತಹ ಹುಡುಗ ಅಂತ ಆಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಈ ಹುಡುಗ ಮತ್ತು ಆ ಹುಡುಗಿಯ ಪ್ರೇಮ ಕಥೆಯನ್ನ ನೀವೊಮ್ಮೆ ಕೇಳಿ ನೋಡಿ. Anant Ambani ಮದುವೆ ಆಗ್ತಿರುವ ಹುಡುಗಿಯ ಹೆಸರು ರಾಧಿಕಾ ಮರ್ಚೆಂಟ್. ರಾಧಿಕಾ ಮರ್ಚೆಂಟ್ ವೀರೇನ್ ಮರ್ಚೆಂಟ್ ಅವರ ಏಕೈಕ ಪುತ್ರಿ. ವೀರೇನ್ ಮರ್ಚೆಂಟ್ ಸಾವಿರಾರು ಕೋಟಿಯ ಒಡೆಯ ಹಾಗೂ ಭಾರತದ ಪ್ರತಿಷ್ಠಿತ ಕಂಪನಿಯ ಓನರ್ ಕೂಡ ಹೌದು. ನಾವು ನೀವು ಅಂದ್ಕೊಂಡ ಹಾಗೆ Anant Ambani ಯ ಹಣ ನೋಡಿ ಮದುವೆ ಆದವರಲ್ಲ ಈ ರಾಧಿಕಾ. ಯಾಕಂದ್ರೆ ರಾಧಿಕಾ ಮತ್ತು ಅನಂತ್ ಫ್ಯಾಮಿಲಿ ಫ್ರೆಂಡ್ಸ್ ಆಗಿದ್ರು. ಚಿಕ್ಕಂದಿನಿಂದಲೂ ಇವರಿಬ್ಬರು ಸ್ನೇಹಿತರಾಗಿದ್ರು. ಇವರಿಬ್ಬರು ಒಟ್ಟಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಿದ್ರು. ವ್ಯಾಸಂಗ ಮಾಡ್ತಾ ಇರುವಾಗಲೇ ಇವರಿಬ್ಬರ ನಡುವೆ ಪ್ರೇಮಾಂಕುರವಾಗುತ್ತೆ. ಇವರಿಬ್ಬರ ಪ್ರೀತಿ ಎಷ್ಟು ಗಟ್ಟಿಯಾಗಿತ್ತು ಅಂದರೆ Anant Ambani ಯವರ ಪ್ರತಿ ಏಳು ಬೀಳುಗಳಲ್ಲಿ ರಾಧಿಕಾ ಅವರು ಬೆನ್ನೆಲುಬಾಗಿದ್ದವರು. ಹಾಗೆಯೇ Anant Ambani ಯವರು ದಡೂತಿಯಾದಾಗ ಅಥವಾ ಸಣ್ಣ ಆದಾಗ ಪ್ರತಿ ಸಲ ಅವರ ಜೊತೆ ನಿಂತು ಆತ್ಮಸ್ಥೈರ್ಯ ತುಂಬಿದವರೇ ಈ ರಾಧಿಕಾ. ರಾಧಿಕಾ ಅವರು Anant Ambani ಯ ಹಣ ನೋಡಿ ಬಂದವರಲ್ಲ. ಯಾಕಂದರೆ ಅವರ ಅಪ್ಪನ ಆಸ್ತಿಯ ಕೋಟಿಗಟ್ಟಲೆ ಇದೆ, ಅವ್ರಿಗೆ ಯಾವುದೇ ರೀತಿಯಾದ ಕೊರತೆಯೂ ಇಲ್ಲ. ಇವರಿಬ್ಬರ ಪ್ರೀತಿ ಎಷ್ಟು ಗಾಢವಾಗಿತ್ತು ಅಂದರೆ Anant Ambani ಯವರ ಅನಾರೋಗ್ಯದ ಸಮಸ್ಯೆಗೆ ಕೊನೆ ಯಾವಾಗ ಅಥವಾ ಇದು ಯಾವಾಗ ಕಳೆದು ಹೋಗುತ್ತೆ ಎಂದು ಗೊತ್ತಿಲ್ಲದೆ ಇದ್ದರೂ ಕೂಡ ರಾಧಿಕಾ ಅವರು Anant Ambani ಅವರ ಕೈ ಬಿಡೋದಿಲ್ಲ. ಇಬ್ಬರು ಕೂಡ ಎರಡು ಮನೆಯವರ ಜೊತೆ ಮಾತನಾಡಿ ಈಗ ಮದುವೆ ಆದರು. ಈ ಮದುವೆಯನ್ನು ನೀವೆಲ್ಲರೂ ಕೂಡ ನೋಡಿರ್ತೀರಿ. ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ರು. ಇಡೀ ವಿಶ್ವವೇ ಈ ಮದುವೆಯತ್ತ ತಿರುಗಿ ನೋಡಿತ್ತು. ಸ್ವರ್ಗವನ್ನೇ ಧರೆಗೆ ತಂದಿದ್ರು mukeshambani. ಇನ್ನು ಈ ಮದುವೆಯ ಬಗ್ಗೆ ಕೇಳಬೇಕಾ? ಬಾಲಿವುಡ್ ಸ್ಟಾರ್ಸ್ಗಳೆಲ್ಲ ಬಂದು ಡ್ಯಾನ್ಸ್ ಮಾಡಿ ಪ್ರೀ ವೆಡ್ಡಿಂಗ್ನಲ್ಲಿ ಭಾಗವಹಿಸಿದ್ರು. ಇಷ್ಟೆಲ್ಲ ಖರ್ಚು ಮಾಡಿದ್ರು ಕೂಡ Anant Ambani ಯವರಿಗೆ ತಮ್ಮ ಆರೋಗ್ಯ ಸಮಸ್ಯೆ ಮನಸ್ಸಿನಲ್ಲಿ ಕಾಡ್ತಾನೆ ಇತ್ತು. ಈ ಮದುವೆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ Anant Ambani ಯವರು ತಮ್ಮ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೆ. ಈ ಮಾತುಗಳನ್ನ ಕೇಳಿದಂತಹ mukeshambani ಅವರು ಕೂಡ ಕಣ್ಣೀರು ಹಾಕಿದ್ರು. ಹಣವಿದ್ರೆ ಏನ್ ಬೇಕಾದರೂ ಮಾಡಬಹುದು ಅಂತ ಅಂದ್ಕೊಳ್ಳೋರ್ಗೆ ಈ ಒಂದು ವಿಷಯ ನೋಡಿದ್ರೆ ಗೊತ್ತಾಗುತ್ತೆ, ಹಣದಿಂದ ಆರೋಗ್ಯವನ್ನ ಪಡೆದುಕೊಳ್ಳಲು ಸಾಧ್ಯವಿಲ್ಲ ಅನ್ನೋ ವಿಷಯ ಸಾಬೀತಾಗುತ್ತೆ. ಆಗರ್ಭ ಶ್ರೀಮಂತ mukeshambani ಯವರ ಮಗನಿಗೆ ಈ ಪರಿಸ್ಥಿತಿ ಆದರೆ ಇನ್ನು ನಮ್ಮಂತಹ ಜನಸಾಮಾನ್ಯರ ಆರೋಗ್ಯವೇ ಭಾಗ್ಯ ಅನ್ನೋದು ಮತ್ತೆ ಪ್ರೂವ್ ಆಗ್ತಾ ಇದೆ. ನಾವು ಯಾವುದೋ ವ್ಯಕ್ತಿಯಿಂದ ವ್ಯಕ್ತಿಯನ್ನ ದೂರದಿಂದ ನೋಡ್ಬಿಟ್ಟು, ಅಂದ್ರೆ ದೂರದ ಗುಡ್ಡ ಕಣ್ಣಿಗೆ ನುಣ್ಣಗೆ ಅನ್ನೋ ರೀತಿ ಒಬ್ಬ ವ್ಯಕ್ತಿಯನ್ನ ನಾವು ದೂರದಿಂದ ನೋಡಿ ಇವರು ಇದು ಇವರು ಹೀಗೆ ಹಾಗೆ ಅಂತ ನಿರ್ಧರಿಸಿ ಬಿಡ್ತೀವಿ. ಅದರ ಬದಲು ಆ ವ್ಯಕ್ತಿಯನ್ನ ಹತ್ತಿರದಿಂದ ನೋಡಿ ಯಾಕೆ ಅವ್ರು ಹಾಗಿದ್ದಾರೆ, ಏನಾಯ್ತು ಅನ್ನೋದನ್ನ ತಿಳ್ಕೊಳ್ಳೋದು ಒಳ್ಳೇದು. ಯಾರ್ಯಾರ ಜೀವನದಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನ ನೋಡದೇ ಇದ್ರೂ ಕೂಡ ಒಳ್ಳೇದೇ. ಆದರೆ ಈ ಮನುಷ್ಯನ ಮನಸ್ಸು ಸುಮ್ಮನೆ ಇರಬೇಕಲ್ಲ. ಯಾರ್ಯಾರ ಮನೆಯಲ್ಲಿ ಏನೇನು ನಡೀತಾ ಇದೆ ಅನ್ನೋ ಒಂದು ಕುತೂಹಲ ತಿಳ್ಕೋಬೇಕು ಅನ್ನೋ ಒಂದು ಕುತೂಹಲ ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ನಮ್ಮ ಮನೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ನಾವು ಗಮನ ನೀಡೋದಿಲ್ಲ. ಅದಕ್ಕಾಗಿ ಈ ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ವಿ. Anant Ambani ಹಾಗೂ ರಾಧಿಕಾ ಅವರ ಜೋಡಿಯನ್ನು ನೋಡಿ ಆಡ್ಕೊಂಡಂಥವ್ರು ಈ ವಿಷಯವನ್ನು ನೋಡಿ ತಿಳ್ಕೊಂಡು ಆಮೇಲೆ ಮಾತನಾಡೋದು ಒಳ್ಳೆಯದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.